ಕಾರ್ಯಕ್ರಮದ ಉಸ್ತುವಾರಿ ಎಂಎಲ್ಸಿ ಗೋವಿಂದರಾಜು ಎಲ್ಲಿದ್ದಾರೆ? ಸಿಎಂ ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ, ಎಷ್ಟರ ಮಟ್ಟಿಗೆ ಸರಿ ಇದು? ಪೊಲೀಸ್ ಅಧಿಕಾರಿಗಳ ಅಮಾನತು, ಹನ್ನೊಂದು ಜನರ ಸಮಾಧಿ ಮೇಲೆ ಆರ್ ಸಿ ಬಿ ಕಪ್ಪು. ತುತ್ತರಿ, ಇದ್ಯಾವ ಸೀಮೆ ರಾಜಕಾರಣ ರೀ ನಿಮ್ದು? ಕರ್ನಾಟಕದ ರಾಜಕೀಯದ ಇತಿಹಾಸದಲ್ಲೇ ಈ ದಿನವನ್ನ ಕರಾಳ ದಿನವೆಂದು ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗ್ಲೂ ಇದು ಸಿದ್ದರಾಮಯ್ಯನವರ ಸರ್ಕಾರವೇ? ಇಂಥದ್ದೊಂದು ಅನುಮಾನ ಮೂಡ್ಲಿಕ್ಕೆ ಕಾರಣ ಇತ್ತೀಚಿನ ಬದಲಾದ ಅವರ ರಾಜಕೀಯ ವೈಖರಿ, ಕಾಣೆಯಾದ ಅವರ ಸಿದ್ಧಾಂತ. ಗಮನಿಸಿ ನೋಡಿ, ಈ ಹಿಂದಿನ ಸರ್ಕಾರದ ಸಿಎಂ ಸಿದ್ದರಾಮಯ್ಯನವರೇ ಬೇರೆ, ಈ ಬಾರಿ ಸಿಎಂ ಸಿದ್ದರಾಮಯ್ಯನವರೇ ಬೇರೆ. ದೇವರಾಜು ಅರಸು ಅವರು ನನಗೆ ಆದರ್ಶ ಎನ್ನುತ್ತಿದ್ದ ಸಿದ್ದರಾಮಯ್ಯ ಅವರು ಈಗ ಎಲ್ಲಿ ಕಾಣೆಯಾದ್ರು? ಮತ್ತೊಂದನ್ನ ನೀವು ಗಮನಿಸಿ ನೋಡಿ, ಈ ಎಲ್ಲ ಪ್ರಶ್ನೆಯನ್ನ, ನಿರೀಕ್ಷೆಗಳನ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಂದ ನಿರೀಕ್ಷಿಸಲು ಸಾಧ್ಯವಿಲ್ಲ. ಯಾಕಂದ್ರೆ ಅವರ ಬೆಳೆದು ಬಂದ ಹಾದಿ ಅಂತದ್ದು. ಡಿ ಕೆ ಶಿವಕುಮಾರ್ ಅವರು ಆ ದಿನಗಳಲ್ಲಿ ಯಾರ ಗರಡಿಯಲ್ಲಿ ಪಳಗಿದ್ರು ಎಂಬುದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಹಾಗಾಗಿ ಅವರಿಂದ ಇಂತಹ ಅವಘಡಗಳನ್ನ ನಿರೀಕ್ಷಿಸದೆ ಮತ್ತೇನು ನಿರೀಕ್ಷಿಸಲು ಸಾಧ್ಯ ರೀ? ಸೆಲ್ಫಿ ಹುಚ್ಚಿಗೆ ಅಮಾಯಕ ಅಭಿಮಾನಿಗಳು ಬಲಿಯಾದ್ರು. ಅಂದು ಗಮನಿಸಿದ್ರೆ ರಾಜಕಾರಣಿಗಳ ಮಕ್ಕಳು ಸ್ಟೇಜ್ ಮೇಲೆ, ಅಮಾಯಕರ ಅಭಿಮಾನಿಗಳ ಮಕ್ಕಳು ಸ್ಮಶಾನಕ್ಕೆ ಹೋದ ಈ ಘಟನೆಯನ್ನ ಜನ ಕ್ಷಮಿಸ್ತಿದ್ರು. ಡಿ ಕೆ ಶಿವಕುಮಾರ್ ಅವರು ಪೂಜಿಸುವ ತಾಯಿ ಕಬ್ಬಾಳಮ್ಮ ಅಜ್ಜಯ್ಯ ಕ್ಷಮಿಸಿ ಬಿಡ್ತಾರಾ? ಹೋ ಹೋ, ನೋ ವೇ, ಚಾನ್ಸೇ ಇಲ್ಲ. ಯಾಕಂದ್ರೆ ಬೆವರು ಸುರಿಸಿ ಹದಿನೇಳು ವರ್ಷಗಳ ಬಳಿಕ ಕಪ್ಪು ಗೆದ್ದಿದ್ದು ಆರ್ ಸಿ ಬಿ ತಂಡ, ಸಂಭ್ರಮಿಸಿದ್ದು ಲಕ್ಷಾಂತರ ಅಭಿಮಾನಿಗಳು. ಇದರಲ್ಲಿ ಕರ್ನಾಟಕ ಸರ್ಕಾರದ ಪಾತ್ರ ಏನಿದೆ ಸ್ವಾಮಿ? ಅವರ ಕ್ರೆಡಿಟ್, ಸೆಲ್ಫಿ, ಸನ್ಮಾನ, ಮಣ್ಣು ಮಸಿ ತೆಗೆದುಕೊಳ್ಳುವ ಅವಶ್ಯಕತೆ ಸಿದ್ದು ಡಿ ಕೆ ಶಿಗೇನಿತ್ತು?
ಇದೆಲ್ಲ ಬೇಕಿತ್ತಾ? ಒಂದು ಬೇಸಿಗೆ ಬಂದ್ರೆ ಜನ ಜಾನುವಾರುಗಳಿಗೆ ಕುಡಿಯೋಕೆ ನೀರಿರೋದಿಲ್ಲ. ಇನ್ನು ಬೇಸಿಗೆ ಕೂಡ ಮುಗ್ದಿಲ್ಲ. ಬೇಸಿಗೆಯ ಬಾರ್ಡರ್ನಲ್ಲಿ ಅವಧಿಗೂ ಮುನ್ನ ಬಿದ್ದ ಒಂದೇ ಒಂದು ಮುಂಗಾರು ಮಳೆಗೆ ಗ್ರೇಟರ್ ಬೆಂಗಳೂರು ಮಡಕೆ ಮಲಗಿತ್ತು. ಈ ಸರ್ಕಾರಕ್ಕೆ ಮಾಡೋಕೆ ಕೈ ತುಂಬ ಕ್ಯಾಮೆ ಇದೆ. ಹೀಗಿದ್ದು ಬೇಡದ ಹುಚ್ಚಾಟಕ್ಕೆ ಬಿದ್ದು ಅಮಾಯಕ ಆರ್ ಸಿ ಬಿ ಅಭಿಮಾನಿಗಳ ಮಾರಣ ಹೋಮ ಮಾಡಿಸಿ ಬಿಟ್ರಲ್ಲ, ಇದ್ಯಾವ ಸೀಮೆ ರಾಜಕಾರಣ ರೀ ನಿಮ್ದು? ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಎನ್ನುವಂತೆ C M Siddu and D K Shivakumar ಅವರು ಆಗಿರುವಂತಹ ಅವಾಂತರಕ್ಕೆ ತೇಪೆ ಹಚ್ಚೋ ಕೆಲಸಕ್ಕೆ ಮುಂದಾಗಿದ್ದಾರೆ. ರಾಜ್ಯದ ಜನ ರೊಚ್ಚಿಗೆದ್ದಿದ್ದಾರೆ. ಜೆಡಿಎಸ್ ಬಿಜೆಪಿ ಪಕ್ಷದವರು ಬಟ್ಟೆ ಸುತ್ತಕೊಂಡು ಬಾರಿಸ್ತಿದ್ದಾರೆ. ಇಷ್ಟಿದ್ರೂ ಈ ಸಲ ತಪ್ಪು ನಮ್ದೇ ಎನ್ನುವುದನ್ನ ಮರೆ ಮಾಚಲು ಪೊಲೀಸರ ಕಡೆ ತಮ್ಮ ಬ್ರಹ್ಮಾಸ್ತ್ರ ಬಿಟ್ಟಿದ್ದಾರೆ. ಆರ್ ಸಿ ಬಿ ತಂಡದ ಆಯೋಜಕರ ಮೇಲೆ ಎಫ್ಐಆರ್ ಅನ್ನ ಜಡಿಸಿದ್ದಾರೆ. Police commissioner Dayanand, Cubbon Park inspector Girish, additional commissioner Vikas Kumar, A C P Balakrishna, central D C P H D Shekhar ಸೇರಿದಂತೆ ಒಟ್ಟು ಐದು ಜನ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಿದ್ದಾರೆ. C M Siddu and D K Shi ಅವರು ಇಷ್ಟಕ್ಕೆ ಸುಮ್ಮನಾಗದೆ ಹನ್ನೊಂದು ಜನರ ಸಾವಿಗೆ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣ ಆರ್ ಸಿ ಬಿಯ ಆಯೋಜಕರು ಎಂದು ಆರೋಪಿಸಿದ್ರು. ಆರ್ ಸಿ ಬಿ ಮುಖ್ಯಸ್ಥ ರಾಜ್ ಮೇನನ್, ಡಿಎನ್ಎ ಹಣಕಾಸಿನ ಮುಖ್ಯಸ್ಥ ಮಜೀದ್, ಕೆಎಸ್ಸಿಎ ಕಾರ್ಯದರ್ಶಿ ಶಂಕರ್, ಕೆಎಸ್ಸಿಎ ಖಜಾಂಚಿ ಜೈರಾಮ್ ಇವರುಗಳೇ ಕಾರಣ ಅಂತ ಕೇಸ್ ಫೈಲ್ ಮಾಡಿ ಪೊಲೀಸರು ಬಂಧಿಸಿದ್ರು. ಅಬ್ಬಬ್ಬಾ, ಒಂದು ಎರಡು ಇವರ ಸ್ಟ್ರಾಟರ್ಜಿಗಳು. ಸರ್ಕಾರ ಮಾಡಿದ ತಪ್ಪಿಗೆ ಇನ್ನು ಅದೆಷ್ಟು ಜನರನ್ನ ಹೊಣೆಯನ್ನಾಗಿಸ್ತಾರೋ ಕಾದು ನೋಡ್ಬೇಕಿದೆ. ಒಟ್ಟಾರೆ ಅದೇನೋ ಗಾದೆ ಹೇಳ್ತಾರಲ್ಲ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರಂತೆ, ಹಂಗೆ ಆಯ್ತು ಇವರ ನಡೆ. ನೀವೇನಂತೀರಾ? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.